ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ನನ್ನ ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಸಮತ್ವ ಬುದ್ಧಿಯ ಬಗ್ಗೆ ಸಾಕಷ್ಟು ಬೋಧನೆಯನ್ನು ಮಾಡ್ತಾ ಇರೋದನ್ನು ನಾವು ಕಂಡ್ವಿ. ಸಮತ್ವ ಬುದ್ಧಿಯಿಂದ ಕರ್ಮವನ್ನು ಸ್ವೀಕರಿಸಬೇಕು. ಆ ಕರ್ಮವನ್ನು ಮಾಡಿದಾಗ ಕಷ್ಟ, ಸುಖ, ನಷ್ಟ ಯಾವುದೂ ಕೂಡ ನಮಗೆ ಅಂಟಿಕೊಳ್ಳೋದಿಲ್ಲ, ಎಲ್ಲ ಸಮಾನವಾಗಿರುತ್ತೆ ಮತ್ತು ಚಿತ್ತಶುದ್ಧಿಯನ್ನು ನಾವು ಪಡೆಯೋದಕ್ಕೆ ಸಾಧ್ಯ ಅಂಥೇಳಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸಿದ. ಮತ್ತೆ ಮುಂದುವರೆದು ಐವತ್ತೊಂದನೇ ಶ್ಲೋಕದಲ್ಲಿ ಮತ್ತೆ ಹೇಳ್ತಾ ಇದ್ದಾನೆ, ಕರ್ಮಜಂ ಬುದ್ಧಿಯುಕ್ತ ಹಿ ಫಲಂ ತ್ಯಕ್ತ್ವಾ ಮನೀಷಿಣಃ ಜನ್ಮ ಬಂಧ ವಿನಿರ್ಮುಕ್ತಾಃ ಪದಂ ಗಚ್ಚಂತ್ಯನಾಮಯಂ ಅಂತ ಹೇಳಿದ. ಅಂದರೆ ಈ ಸಮತ್ವ ಬುದ್ಧಿ ಅನ್ನುವಂಥದ್ದನ್ನು ನಾವು ಅನುಸರಿಸಿದಾಗ ಅದು ಕರ್ಮಯೋಗ ಪಾರಾಯಣ ಮಾಡುವಂಥವ್ರು, ಕರ್ಮಯೋಗವನ್ನು ನಂಬಿಕೊಂಡಿರುವಂಥವ್ರು, ಅದನ್ನು ಅನುಸರಿಸುವಂಥವ್ರು, ಅವರು ಸಮತ್ವ ಬುದ್ಧಿಯನ್ನು ಪಾಲಿಸ್ತಾರೆ. ಅವರು ಕರ್ಮಫಲವನ್ನು ತ್ಯಜಿಸಿಬಿಟ್ಟು ಜನ್ಮಬಂಧದಿಂದ ಪಾರಾಗಿ ಎಲ್ಲ ಉಪದ್ರವಗಳಿಂದ ಅವರು ಮೀರಿ ಮೋಕ್ಷ ಪದವಿಯನ್ನು ಪಡೀತಾರೆ ಅಂತ ಹೇಳ್ತಾ ಇದ್ದಾನೆ. ಸ್ವಲ್ಪ ಕ್ಲಿಷ್ಟಕರವಾದ ವಿಶ್ಲೇಷಣೆ ಅನಿಸುತ್ತೆ ಕೇಳುಗರಿಗೆ. ಈ ಸಮತ್ವ ಬುದ್ಧಿಯಿಂದ ಕೂಡಿದಂಥವನು ಕರ್ಮಯೋಗ ಪಾರಾಯಣವನು. ಅಂದರೆ ಕರ್ಮವನ್ನು ಮಾಡುವಂಥವನು ಯಾವುದೇ ರೀತಿಯ ಒಂದು ಅಸಮದ ಅಸಮಾನತೆಯನ್ನು ನೋಡದೆ ಎಲ್ಲವನ್ನೂ ಸಮತ್ವದಿಂದ ನಾವು ಅನುಸರಿಸಿದಾಗ ಅವನು ಜನ್ಮ ಬಂಧನದಿಂದ ಮುಕ್ತನಾಗ್ತಾನೆ. ಅಂದರೆ ಈ ಪುನರ್ಜನ್ಮ ಅಂತಕ್ಕಂಥವು ಏನಿವೆ ಅವುಗಳಿಂದ ಮುಕ್ತನಾಗಿ ಮೋಕ್ಷ ಪದವಿಯನ್ನು ಪಡೀತಾನೆ ಅಂತ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ಅಂಥ ಒಂದು ಸಮತ್ವ ಬುದ್ಧಿಯನ್ನು ನೀನು ಅನುಸರಿಸು. ಸುಖ ದುಃಖ ಲಾಭ ನಷ್ಟಗಳನ್ನು, ಜಯ ಅಪಜಯಗಳನ್ನು ಎಲ್ಲವನ್ನೂ ಕೂಡ ಒಂದೇ ದೃಷ್ಟಿಯಿಂದ ನೋಡುವಂಥವರಾಗಬೇಕು. ಎಲ್ಲ ಕರ್ಮಕ್ಕೂ ತನ್ನದೇ ಆದಂಥ ಫಲ ಇರುತ್ತೆ. ಕೆಟ್ಟ ಕರ್ಮಗಳಿಗೆ ಕೆಟ್ಟ ಫಲ ಇರುತ್ತೆ, ಒಳ್ಳೆಯ ಕರ್ಮಕ್ಕೆ ಒಳ್ಳೆಯ ಫಲ ಇರುತ್ತೆ. ಆದರೆ ಒಳ್ಳೆಯ ಫಲ ಇದೆ ಅಂತೇಳಿ ಅದನ್ನೇ ಅನುಸರಿಸ್ತಾ ಅದರ ಆಸೆಗೆ ನಾವು ಅಂಟಿಕೊಂಡು ಮಾಡಿದಾಗ ಮತ್ತೆ ಅದು ಕೂಡ ಅಸಮಾನತೆಯನ್ನು ತೋರಿಸುತ್ತೆ. ಒಳ್ಳೆಯ ಫಲ ಇದೆ ಅಂತೇಳಿ ನಾವು ಮಾಡಿದರೂ ಕೂಡ ಅದರಲ್ಲಿ ನಾವು ಮತ್ತೆ ಅಸಮಾನತೆಯನ್ನು ಕಾಣ್ತೀವಿ. ಈಗ ಕೆಲವರೆಲ್ಲ ಯಾವ್ಯಾವುದೋ ಹೋಮ ಹವನ ಯಜ್ಞ ಯಾಗಾದಿಗಳನ್ನು ಮಾಡಿಸ್ತಾರೆ, ನಾನಾ ರೀತಿಯ ಪಾಪಕರ್ಮಗಳನ್ನು ಮಾಡಿರ್ತಾರೆ, ಮಾಡ್ತಾ ಇರ್ತಾರೆ. ಅವೆಲ್ಲ ಹೋಗಲಿ ಅಂಥೇಳಿ ಆಸೆಪಟ್ಟು ಯಜ್ಞಯಾಗಾದಿಗಳನ್ನು ಮಾಡಿಸ್ತಾರೆ. ಅಲ್ಲಿ ಸಮತ್ವ ಬುದ್ಧಿ ಅನ್ನುವಂಥದ್ದಿಲ್ಲ. ಸಮತ್ವವಾದ ಬುದ್ಧಿಯಿಂದ ನಾವು ಮಾಡಬೇಕು ಯಾವುದೇ ಕರ್ಮವನ್ನು. ಅವಾಗ ಒಳ್ಳೆಯ ಫಲಗಳು ನಮಗೆ ತಾನಾಗಿ ಬರುತ್ತೆ. ಅದರ ಬಗ್ಗೆ ನಾವು ಆಸಕ್ತಿಯನ್ನೇ ಹೊಂದಬಾರ್ದು ಅನ್ನುವಂಥದ್ದನ್ನು ಬಹಳ ಗಹನವಾದಂಥ ಈ ಬೋಧನೆಯನ್ನು ಮಾಡ್ತಾ ಇದ್ದಾನೆ ಶ್ರೀಕೃಷ್ಣ. ಮತ್ತೆ ಮುಂದುವರೆದು ಹೇಳ್ತಾನೆ, ಯದಾ ತೇ ಮೋಹ ಕಲಿಲಂ ಬುದ್ಧಿರ್ವ್ಯತಿತರಿಷ್ಯತಿ ತದಾ ಗಂತಾಸಿ ನಿರ್ವೇದಂ ಶ್ರೋತವ್ಯಸ್ಯ ಶ್ರುತಸ್ಯ ಚ ಅಂತ ಹೇಳಿಬಿಟ್ಟ. ಅಂದರೆ ನಿನ್ನ ಬುದ್ಧಿ ಅಂತಕ್ಕಂಥದ್ದು ಮೋಹಜಾಲದಿಂದ ಕೂಡಿದಾಗ, ನಿನ್ನ ಬುದ್ಧಿಯನ್ನು ಮೋಹ ಅಂತಕ್ಕಂಥದ್ದು ಆವರಿಸಿಕೊಂಡಾಗ, ಅದು ಒಂದು ಜಾಲ, ಆ ಮೋಹ ಅಂತಕ್ಕಂಥದ್ದು ಅದು ಆವರಿಸಿಕೊಂಡಾಗ ನೀನು ಅದನ್ನು ಅತಿಕ್ರಮಿಸಿ ಹೋಗಬೇಕು. ಅತಿಕ್ರಮಿಸಿ ಹೋದಾಗ ನೀನು ಕೇಳಿಕೊಳ್ಳುವಂಥ ಅಥವಾ ಹಿಂದೆ ಕೇಳಿಕೊಂಡಿರುವಂಥ ಯಾವುದೇ ಕರ್ಮ ವಿಷಯಗಳೇ ಆಗಲಿ ಅದರಲ್ಲಿ ವಿರಕ್ತಿಯನ್ನು ಪಡೆದುಕೊಳ್ತೀಯ. ನಮಗೆ ವಿರಕ್ತಿ ಅಂತಕ್ಕಂಥದ್ದು ಬರಬೇಕು ಅನ್ನುವಂಥದ್ದು ಶ್ರೀಕೃಷ್ಣನ ಬೋಧನೆ. ಅರ್ಜುನನಿಗೊಬ್ಬನಿಗೆ ಅಲ್ಲ, ಎಲ್ಲ ಮಾನವರಿಗೂ ತಿಳಿಸ್ತಾ ಇರ್ತಕ್ಕಂಥದ್ದು. ನಮ್ಮಲ್ಲಿ ವಿರಕ್ತಿ ಅಂತಕ್ಕಂಥದ್ದು ಪಡೆದುಕೊಳ್ಬೇಕು ನಾವು. ಆವಾಗ ನಾವು ಎಲ್ಲ ರೀತಿಯ ಮೋಹಜಾಲದಿಂದ ನಾವು ಅತಿಕ್ರಮಿಸ್ತೀವಿ, ಅಂದರೆ ಅದನ್ನು ದಾಟಿ ಹೋಗ್ತೀವಿ. ನಮ್ಮ ಬುದ್ಧಿ ಯಾವಾಗ ಮೋಹಕ್ಕೆ ಒಳಗಾಗುತ್ತೆ ಅಥವಾ ಆ ಮೋಹದ ಆಜ್ಞೆಗೆ ಒಳಗಾಗುತ್ತೆ, ಆವಾಗ ನಾವು ಯಾವ್ಯಾವುದೋ ಕೆಲಸಗಳನ್ನು ಮಾಡ್ತೀವಿ. ಅದರಿಂದ ಪಾರಾಗುವಂಥದ್ದು ಬಹಳ ಮುಖ್ಯ. ನಾವು ಹಿಂದಿನ ಅಥವಾ ಈಗಿನ ಮುಂದಿನ ಎಲ್ಲ ವಿಷಯಗಳಲ್ಲೂ ಕೂಡ ಉದಾಸೀನವಾಗುವಂಥ ಒಂದು ಭಾವನೆಯನ್ನು ನಾವು ಪಡಿಬೇಕು. ಅದು ಬಾಹ್ಯ ವಸ್ತುವನ್ನು ನಾವು ಅಪೇಕ್ಷಿಸದೇ ಇದ್ದಾಗ, ಹೊರಗಿನ ವಸ್ತುಗಳ ಬಗ್ಗೆ ನಮಗೆ ಯಾವ ಅಪೇಕ್ಷೆ ಇಲ್ಲದೇ ಇದ್ದಾಗ, ಉದಾಸೀನತೆ ಬಂದಾಗ ನಾವು ಮಾಡುವಂಥ ಕರ್ಮ ಅಂತದ್ದು ಸಮತ್ವವಾದಂಥ ಭಾವನೆಯಿಂದ ಕೂಡಿರುತ್ತೆ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಒತ್ತಿ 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 ಅರ್ಜುನನಿಗೆ ಬೋಧನೆ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.